Hi guys, welcome back to my YouTube channel. So ನಾನು ಲಾಸ್ಟ್ ಒಂದು ಸೆಗ್ಮೆಂಟಲ್ಲಿ ನಿಮ್ಮೆಲ್ರಿಗೂ ಹೇಳಿದ್ದೆ, India ಇಂದ ಸ್ವಲ್ಪ ಐಟಮ್ಸ್ ಎಲ್ಲ ಕಳ್ಸಿದ್ದಾರೆ ನಮ್ಮ ಪೇರೆಂಟ್ಸು ಅಂತ. ಸೊ ಫಸ್ಟ್ ಬಾಕ್ಸ್ ಬಂದಿತ್ತು. ಅದಾಗಿ ಒಂದು ವಾರದ ನಂತರ ಇವತ್ತು ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಲಿಟ್ರಲಿ ಕಾದು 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 ಸಾಕಾಗೋಗಿತ್ತು. ಯಾಕೆ ಬಂದಿರಲಿಲ್ಲ ಅಂತ ತುಂಬ ಯೋಚನೆ ಮಾಡ್ತಿದ್ವಿ. ಸೊ ಅದಕ್ಕೆ ನಾವು ಕಸ್ಟಮ್ಸ್ ಪೇ ಮಾಡಬೇಕಾಗಿತ್ತು. ಫೈನಲಿ ಅದಕ್ಕೆ ನಾವು 8 ಯೂರೋ ಏನೋ ಕಸ್ಟಮ್ಸ್ ಪೇ ಮಾಡಿ ಅದೆಲ್ಲ ಕ್ಲಿಯರ್ ಮಾಡ್ಕೊಂಡ್ವಿ. ಸೊ ಒಂದು ವಾರ ಆದ ನಂತರ ಮತ್ತೆ ಅವರೇ ಮನೆಗೆ ತಂದು ಕೊಟ್ಟಿದ್ದಾರೆ ಈ ಸಲ. ಸೊ ಈ ಸಲ ಬಂದಿರೋ ಬಾಕ್ಸು ಇವಾಗ ಬಂದಿದೆ, ಬೆಲ್ಲಾಗಿದೆ. So my man is downstairs, ಅವ್ರು ಹೋಗಿ ಇಸ್ಕೊಂಡು ಬರ್ತಾರೆ ಮೇಲೆ. ನಾನು ಅದಾದ ನಂತರ ಮತ್ತೆ ಅನ್ಪ್ಯಾಕಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
Hi friends, welcome to unpacking video of Tejaswini Kantharaj Sunandamma. Tejaswini KS ಅಲ್ಲ ಅದು, ತೇಜಸ್ವಿನಿ ಕಾಂತರಾಜ ಸುನಂದಮ್ಮ ಹಾಗೆ ಪಾಸ್ಪೋರ್ಟ್ ನಾಗಿರೋದು.
Welcome to ಜರ್ಮನಿಯಲ್ಲಿ kannadathi YouTube channel.
ಅದಲ್ಲ, welcome to Tejaswini Kantharaj Sunandamma ಅವರ ಯೂಟ್ಯೂಬ್ ಚಾನೆಲ್. Germany kannadathi ಅಲ್ಲ.
Welcome, welcome.
ರಕ್ತ ಬಂತು, ಹಾಸ್ಪಿಟಲೈಸ್ ಮಾಡ್ಬೇಕೀಗ.
ಲೆಟ್ಸ್ ಆ ಕಡೆ ನಾನು, ಅದು ನಾನು, ಇದು ನಾನು.
ನಿನ್ ಕೈಲಿ ಶಕ್ತಿ ಐತಾ?
ಓ
ಮಾಡ, ಪೂರ್ತಿ ಮಾಡ್ಬೇಕು.
ಫುಲ್.
ಮಾಡ್ ಮತ್ತೆ.
ಟನ್ ಟನ್.
5, 6.
ಇನ್ನೂ ಒಂದು ಬಾಕ್ಸ್ ಕಾರ್ತಿಕ್ ಎರಡೇ ಖಾಲಿ ಆಗ್ತಾ ಇಲ್ಲ. ಓ ಚಕ್ಕಲಿ ಚಕ್ಕಲಿ ಚಕ್ಕಲಿ. ಓ ಹಿಟ್ಟು ಇದು ಮಾಡಕ್ಕೆ, ಜರಡಿ ಮಾಡಕ್ಕೆ. ಓ ನಿಪ್ಪಟ್ಟು ನಿಪ್ಪಟ್ಟು ನಿಪ್ಪಟ್ಟು. ನನ್ನ ಫೇವ್ರೇಟ್ ಬ್ಯಾಗ್ ಏನದು? ಕರ್ಬೇವು, ಪುದೀನ, ಪುದೀನ ಒಣಗಿಸಿರೋದು, ಗಾಗೆ ಸ್ವೀಟ್ ಗಾಗೆ. ನಾವು ಇವಾಗ ಬಾಡಿ ವಾಶ್ ಮಾಡ್ತೀವಿ. ನಮ್ಮ ಡೆಟಾಲ್ ಮಾತ್ರ ಯಾವ ಬುದ್ಧಿ ಬಂದಿದೆ ನಮ್ಗೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬಂದಿದೆ. ಇದು ಒಣಗಿರೋ ಕರ್ಬೇವು. ಎಂತ ರಾಗಿ ಹಿಟ್ಟು.
ಹಾಗೆ
ಶಿಟ್, ಇಷ್ಟೊತ್ತು ಹುಷಾರಾಗಿತ್ತು, ಈಗ ಹಾ ಕಡಲೆಪುರಿ ಹಾ ಮಂಡಕ್ಕಿ.
ಮಂಡಕ್ಕಿ ಅಮ್ಮ.
ಅದು ಬೆಂಗಳೂರು kannadaದಲ್ಲಿ ಅಂತಾರೆ ಕಡ್ಲೆ.
Unboxing done boys.
ಬರೀ ಬಾಯ್ಸ್ ನೋಡ್ತಾ ಇಲ್ಲ ಅಲ್ಲಿ, ಗೈಸ್ ಆದ್ರೂ ಅನ್ಬೇಕು at least.
Ladies and gentlemen, ಕಾಂತರಾಜಿಂದ ಮುಗೀತು.
ಅನ್ಬಾಕ್ಸಿಂಗ್ ಮುಗೀತು. ಏನೇನಿದೆ ಅಂತ ಅಂದ್ರೆ ಇದ್ರಲ್ಲಿ, ಸೊ ಮೊದಲನೇದಾಗಿ ಸೊ India ಇಂದ ನಮ್ಮ ಮಮ್ಮಿ ಕಳ್ಸಿರುವಂತ ಎರಡನೇ ಬಾಕ್ಸ್ ಅನ್ಪ್ಯಾಕಿಂಗ್ ನಾವು ಮಾಡಿದ್ವಿ ಫೈನಲಿ. ಸೊ ಯಾಕೆ ಲೇಟ್ ಆಯ್ತು ಅಂತ ಅಂದ್ರೆ, ಅದು ಕಸ್ಟಮ್ಸ್ ಪೇ ಮಾಡ್ಲೇಬೇಕು. ಯಾಕಂದ್ರೆ India ಇಂದ ಯುರೋಪಿಯನ್ ಕಂಟ್ರೀಸ್ಗೆ ಯಾವುದೇ Parcel ಬಂದ್ರು ನಾವು ಕಸ್ಟಮ್ಸ್ ಪೇ ಮಾಡ್ಬೇಕಾಗುತ್ತೆ. ಸೊ ಮೊದಲನೇದು ಸ್ಪೀಡ್ ಪೋಸ್ಟ್ ಅಲ್ಲಿ ಬಂದ್ಬಿಡ್ತು. I don't know ಯಾಕೆ ಇದು ಕಸ್ಟಮ್ಸ್ ಅಲ್ಲಿ ಸಿಕ್ಕಾಕೊಳ್ತು ಅಂತ. ಬಟ್ ನಾನು ಸೆಕೆಂಡ್ ಟ್ರ್ಯಾಕಿಂಗ್ ID check ಮಾಡುವಾಗ ನನಗೆ ಗೊತ್ತಾಗಿದ್ದು ಅದು ಫ್ರಾಂಕ್ಫರ್ಟ್ ಫ್ಲೂಘಾನ್ ನಲ್ಲಿ ಸಿಕ್ಕಾಕೊಂಡಿದೆ ಅಂತ, ಅಂದ್ರೆ ಫ್ರಾಂಕ್ಫರ್ಟ್ ಏರ್ಪೋರ್ಟ್ ಅಲ್ಲಿ ಇದೆ ಅಂತ. ಬಟ್ ನಾವ್ ಕೊಟ್ಟಿದ್ದಂತಹ ಅಡ್ರೆಸ್ ಕರೆಕ್ಟ್ ಆಗಿ dusseldorfಗೆ ಬರ್ಬೇಕಾಗಿತ್ತು. ಬಟ್ I don't know ಯಾಕೆ ಅಂತ. ಬಟ್ ಒಂದ್ ವಾರ ನೋಡಿದ್ವಿ. ಅದಾದ ನಂತರ ನಾನು ಟ್ರ್ಯಾಕಿಂಗ್ ID check ಮಾಡ್ತಾನೆ ಇದ್ದೆ. ಮತ್ತು ನಮ್ಮ ಪಪ್ಪ ಹೋಗಿ ಇಂಡಿಯನ್ ಪೋಸ್ಟ್ ಆಫೀಸಲ್ಲಿ ಎಲ್ಲಿಂದ ಕಳ್ಸಿದ್ರು ಅಲ್ಲಿ ಹೋಗಿ ವಿಚಾರಿಸ್ಕೊಂಡು ಅವ್ರನ್ನ ಕೇಳಿದ್ದಕ್ಕೆ ಇಲ್ಲ, ಕರೆಕ್ಟಾಗಿ ಹೋಗಿದೆ. ಆ ಥರ ಯಾವ್ದಾದ್ರು ಐಟಮ್ಸ್, ಇವಾಗ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಕಟ್ಟಲೇಬೇಕು ನಾವಿಲ್ಲಿ. ಸೊ ಇಲ್ಲಿಂದ ಇಂಡಿಯನ್ ಪ್ರಾಡಕ್ಟ್ಸ್ ಯಾವ್ದಾದ್ರು ಹೋಗಬಾರ್ದು ಯುರೋಪಿಯನ್ ಕಂಟ್ರೀಸ್ಗೆ ಅನ್ನೋದಾದ್ರೆ ನಾವ್ ಅದನ್ನ ಕಳ್ಸೋದೇ ಇಲ್ಲ ಇಲ್ಲಿಂದಾನೆ. ಇನ್ಫ್ಯಾಕ್ಟ್ ಉಪ್ಪಿನಕಾಯಿ ಮತ್ತೆ ಹುಣಸೆ ಹಣ್ಣನ್ನ ನಮ್ಮ ಪಪ್ಪ ಮಮ್ಮಿ ತಗೊಂಡ್ ಹೋಗಿದ್ರಂತೆ ಒಂದಷ್ಟು ಎರಡು ಬಾಕ್ಸ್ ಅಲ್ಲಿ. ಅದ್ ಎರಡನ್ನೂ ವಾಪಸ್ ಇಟ್ಕೊಂಡಿದ್ದಾರೆ, ಅಂದ್ರೆ ಕಳ್ಸ್ಬಿಟ್ಟಿದ್ದಾರೆ. ಕಳ್ಸಕ್ಕಾಗಲ್ಲ ನಾವು ಜರ್ಮನಿಗೆ, ನೀವು ವಾಪಸ್ ತಗೊಂಡೋಗಿ ಅಂತ. ಸೊ ನೋಡಿ, ಆ ತರ ಯಾವ್ದು ಬೇಡವೋ ಅದನ್ನ ನಾವು ವಾಪಸ್ ಕಳಿಸ್ತೀವಿ. ಬಟ್ ನೀವ್ ಕಳ್ಸಿರೋ ಇಷ್ಟ ಐಟಮ್ಸ್ ಅಲ್ಲಿ ಏನೇನಿದೆ ಅಂತ ಗೊತ್ತಾಗಿನೇ ನಾವ್ ಇಲ್ಲಿಂದ ಕಳ್ಸಿರೋದು. ಸೊ ಆ ತರ ಏನ್ ಪ್ರಾಬ್ಲಮ್ ಆಗಿಲ್ಲ ಅಂತ ಅವ್ರಂದ್ರಂತೆ. ಅದಾದ ನಂತರ ನಾವು ಮತ್ತೆ ಇಲ್ಲೆಲ್ಲ ಚೆಕ್ ಮಾಡಿದ್ವಿ, DHL ಆಫೀಸಲ್ಲೆಲ್ಲ ಎನ್ಕ್ವೈರ್ ಮಾಡಿದ್ವಿ. ಫೈನಲಿ ನಮ್ಮ ಮನೆಗೆ ಕೆಳಗಡೆ ಒಂದು ಪೋಸ್ಟ್ ಆಫೀಸ್ದು ಏನೋ ಒಂದು ನೋಟಿಸ್ ತರ ಅಂಟ್ಸ್ ಹೋಗಿದ್ರು. ಅದನ್ನ ಹೋಗಿ ಚೆಕ್ ಮಾಡಿದ್ಮೇಲೆ ಗೊತ್ತಾಯ್ತು, ಅಂದ್ರೆ ಕಸ್ಟಮ್ಸ್ ಅದನ್ನ ಫೈನ್ ಅನ್ನೋದು ಅಥವಾ ಕಸ್ಟಮ್ಸ್ಗೆ ಇಷ್ಟು ರೇಟ್ ಅನ್ನೋದು ಗೊತ್ತಿಲ್ಲ, ಇಷ್ಟು ಪೇ ಮಾಡ್ಬೇಕು ಅಂತ. €8.97 ಏನೋ ಸಮಥಿಂಗ್ ಇತ್ತು ಅದರಲ್ಲಿ. ಸೊ ಅದನ್ನ ನಾವು ಪೇ ಮಾಡಿ ತರ್ಸ್ಕೋಬಹುದು ಬಾಕ್ಸ್ ಅಂತ ಬಂತು. ಫೈನ್ ಅಂತ ನಾವು ಅವ್ರಿಗೆ ಫೋನ್ ಮಾಡಿ ಯಾಕೆ ಅಂತೆಲ್ಲ ತಿಳ್ಕೊಂಡು ಅದಾದ ನಂತರ ನಾವು ಒಂದು ಅಪಾಯಿಂಟ್ಮೆಂಟ್ ಬುಕ್ ಮಾಡಿದ್ವಿ. ಸೊ ನಾವು ಮಾಡಿದ್ದು ವೆನ್ಸ್ಡೇ ಅನ್ಸುತ್ತೆ, ಟ್ಯೂಸ್ಡೇ I guess, no ವೆನ್ಸ್ಡೇನೆ. So ಅವತ್ತು ನಾವು ಬುಕ್ ಮಾಡ್ಕೊಂಡ್ವಿ ಫ್ರೈಡೆಗೆ. ಸೊ ಇವತ್ತು ಫ್ರೈಡೆ, ಇವತ್ತಿಗೆ ನಾವು ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಂಡ್ಮೇಲೆ ಅವ್ರು ಹೇಳಿದ್ರು ಎಕ್ಸಾಕ್ಟ್ ಕ್ಯಾಶೇ ರೆಡಿ ಇಟ್ಕೋಬೇಕು ಅಂತ. ಸೊ ನಾವು ರೆಡಿ ಇಟ್ಕೊಂಡಿದ್ವಿ. ಅವ್ರು ಬೆಲ್ ಮಾಡಿದ ತಕ್ಷಣ ಫಸ್ಟ್ ಕೆಳಗಡೆ ಓಡೋಗಿ ನಾವು ಅಷ್ಟು ಪೇ ಮಾಡಿ ಬಾಕ್ಸ್ನ ಎತ್ಕೊಂಡು ಬಂದು ಈಗ ಅನ್ಪ್ಯಾಕ್ ಮಾಡಿದೀವಿ. ಸೊ ಇದು ಕತೆ ಯಾಕೆ ಲೇಟ್ ಆಯ್ತು ಎರಡನೇ ಬಾಕ್ಸು ಅಂತ. ಸೊ ಇದರಲ್ಲಿ I already told chakli ಇದೆ, ಇದು ಗಾರ್ಗೆ. ಸೊ ಗಾರ್ಗೆ ನಿಪ್ಪಟ್ಟು ಆಗ್ಲೇ ಬಂದಿದೆ, ಬಟ್ ಸ್ಟಿಲ್ ಮತ್ತೊಂದು ಪ್ಯಾಕೆಟ್ ಬಂದಿದೆ. ಸೊ ಇದು ನಿಪ್ಪಟ್ಟು. ಆಗ್ಲೇ ಫಸ್ಟ್ ಬಾಕ್ಸ್ ಅಲ್ಲಿರೋ ನಿಪ್ಪಟ್ಟನ್ನ ನಾವು ಖಾಲಿನೇ ಮಾಡ್ಬಿಟ್ಟಿದೀವಿ. ಈಗ ಮತ್ತೊಂದು ಬಾಕ್ಸ್ ಬಂದಿದೆ. ಇದು ಬೆಳ್ಳುಳ್ಳಿ. ಸೊ ನಾನ್ ಆಕ್ಚುಲಿ ಅನ್ಕೊಂಡಿದ್ದೆ ಮೇ ಬಿ ಇದಕ್ಕೇನಾದ್ರೂ ಇದು ಮಾಡಿದ್ರು ಅಂತ. ಮೇಲ್ಗಡೆ ಇದನ್ ಶುಂಠಿ, ಬೆಳ್ಳುಳ್ಳಿ ಮತ್ತೆ ಸ್ವಲ್ಪ ಸಂಡಿಗೆ. ಆಮೇಲೆ ಇನ್ನೊಂದು ಬಾಕ್ಸ್ ಕರ್ಜಿಕಾಯಿ. ಈ ತರದ್ ಮೂರ್ ಕಳ್ಸಿದ್ರು, ನಾವು ಒಂದ್ ಖಾಲಿ ಮಾಡಿದೀವಿ. ಎರಡ್ ಮುಂಚೆ ಬಂದಿತ್ತು, ಒಂದ್ ಖಾಲಿ ಆಗಿದೆ, ಒಂದಿದೆ, ಪ್ಲಸ್ ಇದು ಒಂದು. ಸೊ ಇವಾಗ ಅದು ಬಿಟ್ರೆ ಕಡಲೆಪುರಿ, ಇದು ರಾಗಿ ಹಿಟ್ಟು ಫೈನ್ ಪೌಡರ್ ಮಾಡಿ ಕಳಿಸಿದ್ದಾರೆ. ಸ್ವಲ್ಪ ವೇಟ್ ಇದೆ ಇದು. ಬಿಳಿ ಹಿಟ್ಟು ಎಷ್ಟು ಚೆನ್ನಾಗಿದೆ. ಇಲ್ಲಿ ನಾನು ಪ್ಯಾಕೆಟ್ಸ್ ತಗೊಂಡ್ಬಂದ್ರೆ ಫುಲ್ ಕಪ್ಪಗಿರುತ್ತೆ, ಮುದ್ದೆ ಎಲ್ಲ ಕಪ್ಪು ಕಪ್ಪಗೆ ಬರ್ತಾ ಇರುತ್ತೆ. ರಾಗಿ ಹಿಟ್ಟು ಒಂದ್ ಸ್ವಲ್ಪ ಹಿಂಗೆ ಬೆಳ್ಳಗಿರ್ಬೇಕು. ರಾಗಿ ಹಿಟ್ಟೆ ನಮ್ಮ ಊರ್ ರಾಗಿ ಸ್ವಲ್ಪ ಲೈಟ್ ಕೆಂಪಾಗಿರುತ್ತೆ. ಅಂಡ್ ಇದು ಕರ್ಬೇವು. ಸೊ ಇಷ್ಟು ಎರಡನೇ ಬಾಕ್ಸ್ ಅಲ್ಲಿ ಬಂದಿದೆ. ಸೊ ಎಸ್, ಇದಾಗಿತ್ತು India ಇಂದ ನಮಗೆ ಬಂದಂತಹ ಫುಡ್ ಐಟಮ್ಸ್ ಆಗಿರ್ಬೋದು ಅಥವಾ what ever post ಇರ್ಬೋದು. ಸೊ ಯಾರಾದ್ರೂ India ಇಂದ ಯಾರಾದ್ರೂ ತರಿಸ್ಕೊಳ್ತಿದ್ರೆ, so please beware about customs. ಅದೊಂದು ಸ್ವಲ್ಪ ಪ್ರಾಬ್ಲಮ್ಮು. ಅದಿಲ್ಲ ಅಂದ್ರೆ ಸ್ಪೀಡ್ ಆಗೇನೆ ಬಂದ್ಬಿಡುತ್ತೆ. ಆ್ಯಂಡ್ ಸ್ಪೀಡ್ ಪೋಸ್ಟ್ನೇ ಪ್ರಿಫರ್ ಮಾಡಿ. ಸೊ ಬೇಗನೆ ಬರುತ್ತೆ. ನಮಗೆ ಲಾಸ್ಟ್ ವೀಕ್ ತುಂಬ ಬೇಗ ಬಂದಿತ್ತು, ಈ ಬಾಕ್ಸ್ ಲೇಟ್ ಆಯಿತು. ಆ್ಯಂಡ್ ಈ ಬಾಕ್ಸಲ್ಲಿ ಯಾವುದು ಹಾಳಾಗೋ ಪದಾರ್ಥ ಇಲ್ಲ. ಚಕ್ಲಿ, ನಿಪ್ಪಟ್ಟು, ಗರ್ಗಿದೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ನುವಂಥದ್ದೇ. ಇನ್ಫ್ಯಾಕ್ಟ್ ಮಂಡಕ್ಕಿ ಕೂಡ. ಆ್ಯಂಡ್ ಅಷ್ಟೇ, ಇನ್ನೆಲ್ಲವೂ ಆರಾಮಾಗಿ ಸ್ಟೋರ್ ಮಾಡ್ಕೊಳ್ಬೋದು. ಇದಾಗಿತ್ತು ನಮ್ಮ ಇಂಡಿಯನ್ ಪ್ರಾಡಕ್ಟ್ಸ್ನ ಅನ್ಪ್ಯಾಕಿಂಗ್ ವಿಡಿಯೋ. I hope ನಿಮ್ಮೆಲ್ರಿಗೂ ಇದು ಇಷ್ಟವಾಗಿರುತ್ತೆ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ and shower all your love ಅಂತ ಹೇಳ್ತಾ, thank you so much for watching. ಜರ್ಮನಿಯಲ್ಲಿ kannadathi YouTube channel ನೋಡ್ತಿರೋದಕ್ಕೆ lots of love. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, again special thanks to my mom and dad for sending all this to me. And ಅವರಿಗಂತೂ full tension ಆಗೋಗಿತ್ತು, ಯಾಕೆ ಹೋಗಿಲ್ಲ, ಯಾಕೆ ಹೋಗಿಲ್ಲ. ಇನ್ಫ್ಯಾಕ್ಟ್ ಅವ್ರು ಕಳಿಸಿದ್ದು 24th December. So first box ಏನೋ ಬಂತು, ಇನ್ನೂ ಯಾಕೆ ಬಂದಿಲ್ಲ ಅಂತ ಪಾಪ ತುಂಬ ಟೆನ್ಷನ್ ಮಾಡ್ಕೊಂಡಿದ್ರು. ಸೊ ಅವರಿಗೂ ನಾನು ಫೋನ್ ಮಾಡಿ ಹೇಳ್ದೆ ಬಂದಿದೆ ಅಂತ. Finally they are happy and thank you ಅಂತ ಹೇಳ್ತಾ, see you in the next video. Bye.